ಅಲ್ಲೆಲೂಯ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನದ ವಾಕ್ಯ ಸಂದೇಶ ಜ್ಞಾನೋಕ್ತಿಗಳು ಆರನೇ ಅಧ್ಯಾಯ ಹದಿನಾರು ಮತ್ತು ಹದಿನೇಳನೇ ವಚನವನ್ನು ಓದಿಕೊಳ್ಳೋಣ. ಯೆಹೋವನು ಹಗೆಮಾಡುವ ವಸ್ತುಗಳು ಆರು ಇವೆ, ಹೌದು, ಏಳು ಆತನಿಗೆ ಅಸಹ್ಯವಾಗಿ ತೋರುತ್ತವೆ. ಯಾವ್ಯಾವಂದರೆ, ಮೊದಲನೇದು ಹೆಮ್ಮೆಯ ಕಣ್ಣು, ಎರಡನೇದು ಸುಳ್ಳಿನ ನಾಲಿಗೆ. ಯಾರಲ್ಲಿ ಆಸ್ತಿ, ಅಂತಸ್ತು, ಐಶ್ವರ್ಯ, ವಿದ್ಯೆ ಇರುತ್ತದೋ ಅವರಲ್ಲಿ ಅಹಂಕಾರ ಮತ್ತು ಹೆಮ್ಮೆ ಇರುತ್ತದೆ. ಆದ್ದರಿಂದ ಒಬ್ಬರನ್ನು ನಾವು ಕೀಳಾಗಿ ನೋಡದೆ ಅವರಿಗೆ ಸಮಾನವಾದ ರೀತಿಯಲ್ಲಿ ನಾವು ನೋಡಬೇಕು. ಎರಡನೇದು ಸುಳ್ಳಿನ ನಾಲಿಗೆ. ನಾವು ಒಬ್ಬರ ಮೇಲೆ ಸುಳ್ಳು ಹೇಳದೆ ನಮ್ಮ ನಾಲಿಗೆಯನ್ನು ಸತ್ಯ ಹೇಳೋದಕ್ಕೆ ಮಾತ್ರ ಬಳಸಬೇಕು. ಇದು ಈ ವಾಕ್ಯದ ಅರ್ಥವನ್ನು ತಿಳಿಸಿಕೊಳ್ಳುತ್ತದೆ. ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ- ಪರಿಶುದ್ಧನು ಪರಿಶುದ್ಧನು, ಉನ್ನತನು, ಮಹೋನ್ನತನಾಗಿರೋ ತಂದೆ ಸಪ್ಪ, ನಿಮಗೆ ಕೋಟ್ಯಾನುಕೋಟಿ ಸ್ತೋತ್ರಗಳು ರಾಜ. ಕರ್ತನೆ, ಈ ಸಮಯದಲ್ಲಿ ಕರ್ತನೆ, ನಾವು ಹೆಮ್ಮೆ ಕಣ್ಣು ಉಳ್ಳವರಾಗಿರೋದೇ ಕರ್ತನೆ, ಸುಳ್ಳು ನಾಲಿಗೆ ಹೇಳುವವರಾಗಿರೋದೇ ಕರ್ತನೆ, ಸತ್ಯವನ್ನು ಹೇಳಿ ದೇವರ ವಾಕ್ಯದ ಪ್ರಕಾರ ನಡೆಯುವ ಹಾಗೆ ಸಹಾಯ ಮಾಡಬೇಕೆಂದಪ್ಪ ನಾನು ನಿಮ್ಮಲ್ಲಿ ಬೇಡಿಕೊಳ್ಳುತ್ತೇವೆ ರಾಜ. ಕರ್ತನೆ, ವಾಕ್ಯ ಭಾಗವನ್ನು ಸ್ವಾಮಿ ಸಂಪೂರ್ಣ ಕರ್ತನೆ ನಮಗೆ ತಿಳಿಸಿಕೊಟ್ಟಿದ್ದಕ್ಕಾಗಿ ನಿಮಗೆ ಸ್ತೋತ್ರ ರಾಜ. ಹೌದು ಸ್ವಾಮಿ, ವಾಕ್ಯ ಭಾಗವನ್ನು ಸ್ವಾಮಿ ನಿಮ್ಮ ಕರಗಳಿಗೆ ಒಪ್ಪಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ ಜೀವನ ತಂದೆಯಾದ ದೇವರೇ, ಆಮೇನ್.